ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಸೀರಿಯಸ್ಲಿ ಎಮ್ ಐ ಅವರು ಈ ಒಂದು ಸೀಸನ್ನು ಪ್ಲೇ ಆಫ್ಗೆ ಬರ್ತಾರೆ ಅಂತ ನಾನಂತೂ ಯೋಚನೆ ಮಾಡಿಲ್ಲ ಗುರು. ಯಾಕಂತ ಹೇಳಿದ್ರೆ ಈ ಒಂದು ಸೀಸನ್ ಸ್ಟಾರ್ಟ್ ಮಾಡಿದ್ದಲ್ಲಿ ಎಂಡ್ ಮಾಡ್ತಾ ಇರೋದಲ್ಲಿ ಪ್ಲೇ ಆಫಲ್ಲಿ ಎಂಡ್ ಮಾಡಿರೋದು. ಸೊ ಈ ಒಂದು ಸೀಸನ್ ಯಾರು ಕೂಡ ಅನ್ಕೊಂಡೇ ಇರಲ್ಲ. ಸಿ ಎಸ್ ಗೆ ಮತ್ತು ಎಮ್ ಐ ನಾನು ಈ ಒಂದು ಸೀಸನ್ ಪಕ್ಕ ಅರ್ಲಿ ಮನೆಗೆ ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಸಿ ಎಸ್ ಗೆ ಏನೋ ಹೋದ್ರು, ಬಟ್ ಎಮ್ ಐ ಇವಾಗ ಪ್ಲೇ ಆಫಲ್ಲಿ ಫಿನಿಶ್ ಮಾಡಿದರೆ. ಇವತ್ತಿನ ಮ್ಯಾಚಲ್ಲಿ ಸೂರ್ಯಕುಮಾರ್ ಬ್ಯಾಟವು ಬ್ಯಾಟಿಂಗ್ ಆಡಿದ್ದು ಏನು ಕತೆ ಗುರು. ಲಾಸ್ಟ್ ಟೂ ಓವರ್ಸಲ್ಲಿ ಹೊಡೆದಿರೋದು ನಮನ್ ಧೀರ್ ಮತ್ತು ಸೂರ್ಯಕುಮಾರ್ ಯಾದವ್ ಸೇರಿಕೊಂಡು ಐವತ್ತು ರನ್ನು. ಪಾಪ ಮುಖೇಶ್ ಕುಮಾರ್ ಚಮೀರರ್ಗೆ ನಾಯಿಗೆ ಹೊಡೆದಂಗೆ ಹೊಡೆದಿದ್ದು ಗುರು. ಅಲ್ಲೇ ಮ್ಯಾಚ್ ಟರ್ನ್ ಆಗಿದ್ದು. ಅಲ್ಲಿಗಿಂತ ಹೊಡೆದಿದ್ದೇ ಒಂದು ನೂರ ಮೂವತ್ತು ರನ್ ಬಂತು, ನೂರ ಮೂವತ್ತು ರನ್ ಇತ್ತು ಆ್ಯಕ್ಚುಲಿ. ಬಟ್ ಅದಾದಮೇಲೆ ಐವತ್ತು ರನ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಎಮ್ ಐ ಏನು ಗುರು ಇವರು, ಒಂದು ಸಲ ಒಂದು ಫೈರ್ ಸಿಕ್ಕಿದ್ರೆ ಸಾಕು, ಅದರಿಂದ ಬೆಂಕಿನೇ ಹಚ್ಬಿಡ್ತಾರೆ ಬೇರೆ ಟೀಮ್ಗಳಿಗೆ. ನನಗೆ ಗೊತ್ತಿರೋ ಪ್ರಕಾರ ಎಮ್ ಐ ಅವರು ಯಾವಾಗೆಲ್ಲ ಈ ಥರ ಸಿಚುವೇಶನ್ ಆಚೆ ಬಂದಿದ್ದಾರೆ, ಅವರು ಈಸಿಯಾಗಿ ಕಪ್ ಗೆದ್ಬಿಟ್ಟಿದ್ದಾರೆ. ನೀವು ಯಾವ ಇಯರ್ ಆದರೂ ತಗೊಳ್ಳಿ, ಅವರು ಸ್ಟಾರ್ಟಿಂಗಲ್ಲಿ ಸ್ಟ್ರಗಲ್ನ ಪಡ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಸೀರಿಯಸ್ಲಿ ಒಂಥರ ಬೆಂಕಿ ಥರ ಆಡಿ ಸೆಮಿಫೈನಲ್ಲು, ಎಲಿಮಿನೇಟರು ಮತ್ತು ಫೈನಲಲ್ಲಿ ಬೇರೆ ಯಾವ ಟೀಮ್ ಇದ್ರೂ ಬಿಡಲ್ಲ, ಕಪ್ಪು ಗೆದ್ಬಿಡ್ತಾರೆ. ಅವ್ರ ಥರ ಹ್ಯಾಬಿಟ್ ಮಾಡ್ಕೊಬಿಟ್ಟಿದ್ದಾರೆ ಆ್ಯಕ್ಚುಲಿ ಎಮ್ ಐ ಟೀಮ್ ಅವರು. ಬಟ್ ಈ ಒಂದು ದಿನ ಸಖತ್ತಾಗೆ ಮಾಡಿದರೆ. ಬಟ್ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಬೌಲಿಂಗ್ನ ತಗೊಂಡು ಟಾಸ್ ಗೆದ್ಬಿಟ್ಟು ಏನೋ ಮಾಡ್ತೀನಂತ ಬಂದರು. But actually Delhi Capitals bowlers ಎಲ್ಲ ಸಖತ್ತಾಗೆ ಬೌಲಿಂಗ್ ಮಾಡಿದ್ರು. But unfortunately last two overs ಅವ್ರಿಗೆ ಸಖತ್ ಎಕ್ಸ್ಪೆನ್ಸಿವ್ ಆಗಿಬಿಡ್ತು. ಎಮ್ ಐ ಟೀಮಲ್ಲಿ ಯಾರು ಕೂಡ ಅನ್ಕೊಂಡಂಗೆ ಬ್ಯಾಟಿಂಗಲ್ಲಿ ಟಾಪ್ ಆರ್ಡರ್ಸ್ ಯಾರು ಕೂಡ ಪರ್ಫಾರ್ಮ್ ಮಾಡಿಲ್ಲ. ರಿಕಲ್ಟನ್ ಒಂದು ಇಪ್ಪತ್ತೈದು ರನ್ ಹೊಡೆದ್ರು, ರೋಹಿತ್ ಶರ್ಮಾ ಐದು ರನ್ಗೇನೋ ಔಟ್ ಆದರು. ಅದಾದ್ಮೇಲೆ ಯಾರು ಕೂಡ ನಿಂತ್ಕೊಳ್ಳಿಲ್ಲ, will Jacks ನಿಂತ್ಕೊಳ್ಳಿಲ್ಲ, ಹಾರ್ದಿಕ್ ಪಾಂಡ್ಯ ನಿಂತ್ಕೊಳ್ಳಿಲ್ಲ. ಬಟ್ ತಿಲಕ್ ವರ್ಮಾನ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. ಸೂರ್ಯಕುಮಾರ್ ಯಾದವ್ ಬ್ಯಾಟಿಂಗ್ ಅಂತೂ ಸ್ಟಾರ್ಟಿಂಗು ಸ್ವಲ್ಪ ಓಡಿ ಐ ಥರ ಆಡ್ತಾಯಿದ್ರು, ರೊಟೇಟ್ ಮಾಡಿಕೊಂಡ್ರು ಸಿಂಗಲ್ ಸಿಂಗಲ್ಲು. ಅದಾದಮೇಲೆ ಸ್ಟಾರ್ಟ್ ಮಾಡಿದಂತ ಹೇಳು ನೆಕ್ಸ್ಟ್ ಲೆವೆಲ್ಲು. ಅವ್ರ ಜೊತೆ ನಮನ್ ಧೀರ್ ಸೇರಿಕೊಂಡು ಅವರು ಸಿಕ್ಕಿರೋ ಆಪರ್ಚುನಿಟಿನ ಒಳ್ಳೆ ಸೇಬ್ ಥರ ತಿಂತಾ ಇದ್ದಾರೆ ಗುರು. ಸೇಬ್ ಸಿಗೋದೇ ಕಷ್ಟ, ಈ ಕಾಲದಲ್ಲಿ ಎಲ್ಲರಿಗೂ ಸಿಗುತ್ತೆ. ಬಟ್ ಆ ಥರ ಯುಟಿಲೈಸ್ ಮಾಡ್ಕೋತಾರೆ ಸಿಕ್ಕಿರೋ ಚಾನ್ಸ್ ಎಲ್ಲನೂ. ಒನ್ ಏಯ್ಟಿ ಒನ್ನ ಟಾರ್ಗೆಟ್ನ ಸೆಟ್ ಮಾಡಿದ್ದು ಎಲ್ಲರೂ ಅಂದ್ಕೊಂಡಿದ್ದು. ನಾನು ಅಂದ್ಕೊಂಡಿದ್ದೆ ಒಂದು ಒನ್ ಫೋರ್ಟಿ ಒನ್ ಫಿಫ್ಟಿ ಅಂತ, ಬಟ್ ಮೂವತ್ತರನ್ನ ಎಕ್ಸ್ಟ್ರಾ ಸೇರಿಸ್ಬಿಟ್ರು. ಅದ್ರ ಲಾಸ್ಟು ಓವರ್ಸಲ್ಲಿ ಸಖತ್ತು ಮ್ಯಾಚ್ ಗುರು, ಸೀರಿಯಸ್ಲಿ ಐವತ್ತು ರನ್ನ ಸೇರಿಸಿದ್ದು. ಬಟ್ ಅದು ಹೆಂಗೋದ್ರೂ ಆಗಲಿ ನೂರ ಎಂಬತ್ತರನ್ನ ಟಾರ್ಗೆಟ್ನ ಕೊಟ್ಟರು. ಬಟ್ ಓಪನಿಂಗ್ಗೆ ಡೆಲ್ಲಿ ಕ್ಯಾಪಿಟಲ್ಸ್ ಇದು ಚೇಸ್ನ ಮಾಡೋಕ್ಕೆ ಬಂದುಬಿಟ್ಟು ಫಾಫ್ ಮತ್ತು ಕೆ ಎಲ್ ರಾಹುಲು ಬಟ್ ಸ್ವಲ್ಪ ಎಡವ್ಬಿಟ್ರು, ಅರ್ಜೆಂಟ್ ಮಾಡ್ಕೊಂಡ್ರು ಅಂತಲೇ ಹೇಳ್ತೀನಿ. ಫಾಫು ಆ ಫೀಲ್ಡ್ನ ಹೆಂಗೋ ಇಟ್ಕೊಂಡಿದ್ರು ಆ್ಯಕ್ಚುಲಿ, ಏ ಬೇಕಿತ್ತ ದೀಪಕ್ ಚಹರ್ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಬಟ್ ಲಾಂಗ್ ಆನಲ್ಲಿ ಕ್ಯಾಚ್ ಹೋಯ್ತು. ಅದೇ ಥರ ಕೆ ಎಲ್ ರಾಹುಲ್ ಅವರು ಟ್ರೆಂಟ್ ಬೋಲ್ಟು ಫಸ್ಟ್ ಓವರ ವಿಕೆಟ್ ತೆಗಿತಾರೆ. ಅದೇ ಥರ ಫಸ್ಟ್ ಓವರೇ ಫಸ್ಟ್ ಬಾಲ್ ಏನೋ ಚಾನ್ಸ್ ಕ್ರಿಯೇಟ್ ಮಾಡಿದರು, ಬಟ್ ಅದು ಥರ್ಡ್ ಮ್ಯಾನಿಂದ ಆಚೆ ಹೋಗ್ಬಿಡ್ತಿಲ್ಲ ಅಂತ ಹೇಳಿದ್ರೆ ಕೈ ಕರೆಕ್ಟಾಗಿ ಹೋಗ್ತಾ ಇತ್ತು. ಬಟ್ ಟ್ರೆಂಟ್ ಬೋಲ್ಟು ನೀವು ಯಾವಾಗ ಕೊಟ್ಟರು ವಿಕೆಟ್ ತೆಗಿತಾರೆ. ಅದೇ ಥರ ಕೆ ಎಲ್ ರಾಹುಲ್ನು ಕೂಡ ಎತ್ಬಿಟ್ರು. ಬಟ್ ಕೆ ಎಲ್ ರಾಹುಲೇ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಒಂದು ಹೋಪ್ ಆಗಿದ್ರು ಅವ್ರು. ಯಾಕಂತ ಹೇಳಿದ್ರೆ ಅವರು ಆ್ಯಂಕರ್ ರೋಲ್ನ ಪ್ಲೇ ಮಾಡ್ತಾರೆ ಆ್ಯಕ್ಚುಲಿ ಡೆಲ್ಲಿ ಕ್ಯಾಪಿಟಲ್ಸ್ ಟೀಮಲ್ಲಿ.
ಬಟ್ ಒಂದು ಲೆವೆಲ್ಗೆ ಸೀದಾ ಸೀದಾ ಆಡ್ಕೊಂಡು ಆಡ್ಕೊಂಡು ಹೋಗಿ ರನ್ನ ಒಂಥರ ಬಿಲ್ಡ್ ಮಾಡಿ, ಇನ್ನಿಂಗ್ಸ್ನ ಬಿಲ್ಡ್ ಮಾಡಿ ಆಮೇಲೆ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಇವತ್ತಿನ ಮ್ಯಾಚಲ್ಲಿ ಆ ಥರ ಚಾನ್ಸೇ ಕೊಡಲಿಲ್ಲ ಎಮ್ ಐ ಟೀಮ್ ಅವರು. ಎಲ್ಲರೂ ಟಕ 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 ಅಂತಲೇ ಔಟ್ ಮಾಡಿದ್ದು. ಬಟ್ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಒಂದು ಹೋಪ್ ಬರ್ತಾ ಇತ್ತು. ವಿಪ್ರಾಜ್ ಮತ್ತು ರಿಜ್ವಿ ಬ್ಯಾಟಿಂಗ್ ಆಡಬೇಕಿದ್ರೆ ಒಂದು ಐವತ್ತು ರನ್ ಪಾರ್ಟ್ನರ್ಶಿಪ್ ಏನೋ ಬಂದಿತ್ತು ಇಬ್ಬರಿಂದ. ಅದಾದಮೇಲೆ ವಿಪ್ರಾಜು ಕೂಡ ಔಟ್ ಆದರು. ರಿಜ್ವಿ ಒಂದು ಮೂವತ್ತೊಂಬತ್ತು ಹೊಡೆದ್ರು, ಅವರೇ ಜಾಸ್ತಿ ಅಂತಲೇ ಹೇಳ್ಬೋದು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಸ್ಕೋರ್ ಮಾಡಿಕೊಟ್ಟಿದ್ದು ಇವತ್ತು. ಅದಾದಮೇಲೆ ಅಶುತೋಷ್ ಶರ್ಮಾ ಅವರು ಕೂಡ ಆಡ್ತಾ ಇದ್ರು. ಏನು ಸ್ಯಾಂಟ್ನರ್ ಬೌಲಿಂಗ್ ಮಾಡಿದ್ದು ಗುರು, ಮೂರು ವಿಕೆಟು. ಒಂಥರ ಏನು ಹೂವು ಬಿಟ್ಟಂಗೆ ಬಿಡ್ತಾರೆ ಲೆಫ್ಟ್ ಆಫ್ ಸ್ಪಿನ್ನು, ಚಾನ್ಸೇ ಇಲ್ಲ ಅವ್ರನ್ನ ರೀಡ್ ಮಾಡೋಕ್ಕೆ. ಬಟ್ ಅದಾದಮೇಲೆ ಬೂಮ್ರನ್ನು ಕೂಡ ತಿಂದಾಕಿದ್ರು ಮೂರು ವಿಕೆಟ್ ತೊಗೊಂಡು. ಇಲ್ಲಿಗೆ ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರದ್ದು ಎರಡು ಸಾವಿರದ ಇಪ್ಪತ್ತೈದು I P L semifinal ಕನಸು ಕನಸಾಗೆ ಉಳ್ಕೋತು. ಬಟ್ ಮುಂಬೈ ಟೀಮು ಸೀರಿಯಸ್ಲಿ ಸೈಕ್ ಮಾಡಿದ್ರು. ಬಟ್ ಇವಾಗ ಎಲಿಮಿನೇಟರಲ್ಲಿ ಕ್ವಾಟ್ಲಾಗಳಿರೋದು, ಯಾರು ಇವ್ರು ಆಪೋಸಿಟ್ ಆಡ್ತಾರೆ ಅವ್ರಿಗೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಬಟ್ ಇದೆಲ್ಲ ಬಿಡಿ, ಆರ್ ಸಿ ಬಿ ಇವಾಗ next match S R H ವಿರುದ್ಧ ಗೆದ್ಬಿಟ್ಟು ಟೇಬಲಲ್ಲಿ ಟೂ ಪೊಸಿಷನಲ್ಲಿ ಫಿನಿಶ್ ಮಾಡಬೇಕು ಗುರು, ಅದೇ ಟಾರ್ಗೆಟ್ ಈ ಒಂದು ಸೀಸನ್ ಇರೋದು. ಗೊತ್ತಿಲ್ಲ ಏನು ಮಾಡ್ತಾರೋ ನೋಡೋದ. ಬಟ್ ಇವತ್ತಿನ ಮ್ಯಾಚ್ ಅಂತೂ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಕೈಗೆ ಬಂದಿರೋ ಚಾನ್ಸ್ನ ಹಿಂಗೆ ಬಿಟ್ಬಿಟ್ಟು, ಸಾರಿ ಸಾರಿ ಬಾಯಿಗೆ ಬಂದಿರೋ ಚಾನ್ಸ್ನ ಕೆಳಗೆ ಬಿಟ್ರು ಅಂತಲೇ ಹೇಳ್ತೀನಿ. ಬಟ್ ಅನ್ಫಾರ್ಚುನೇಟ್ಲಿ ಆಗುತ್ತೆ ಈ ಒಂದು ಸೀಸನ್. ಬಟ್ ಕೆ ಎಲ್ ರಾಹುಲು ಅವ್ರಿಗೆ ಒಂಥರ ಬ್ಯಾಕ್ ಬೋನ್ ಇದ್ದಂಗೆ ಇದ್ರು. ಬಟ್ ಅವ್ರು ಔಟ್ ಆದಮೇಲೆ ಗೊತ್ತಾಯಿತು ಯಾಕೋ ಡೆಲ್ಲಿ ಕ್ಯಾಪಿಟಲ್ಸ್ ಸಖತ್ ಸ್ಟ್ರಗಲ್ ಮಾಡ್ತಾರೆ ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಮಿಡಲ್ ಆರ್ಡರ್ಸು ಯಾರು ಕೂಡ ಎಕ್ಸ್ಪೀರಿಯನ್ಸ್ ಇಲ್ಲ. ಆ ಪೋರೆಲ್ಗಿಲ್ಲ, ವಿಪ್ರಾಜ್ಗಿಲ್ಲ, ಮತ್ತು ರಿಜ್ವಿಗಿಲ್ಲ, ಯಾರೂ ಇಲ್ಲ. ಎಲ್ಲರೂ ಕೂಡ ಯಂಗ್ ಪ್ಲೇಯರ್ಸು. ಅವ್ರ ಥರ ಏನು ಮಾಡ್ತಾರೆ, ಬಟ್ ಬೌಲಿಂಗಲ್ಲಿ ಚೆನ್ನಾಗಿ ಮಾಡಿಬಿಟ್ಟು ಲಾಸ್ಟ್ ಟೂ ಓವರ್ಸಲ್ಲಿ ಇಂಪ್ಯಾಕ್ಟ್ ಮಾಡಿದ್ದು ಸೂರ್ಯಕುಮಾರ್ ಯಾದವ್ ಮತ್ತು ನಮಂದಿರು. ಸೊ ಏನೂ ಮಾಡೋಕ್ಕಾಗಲ್ಲ, ಆಗುತ್ತೆ. ಬಟ್ ಇವತ್ತಿನ ಮ್ಯಾಚ್ ಬಗ್ಗೆ ನಿಮಗೆ ಅನಿಸು ಅಂತ ಕಾಮೆಂಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ ಗೈಸ್, ಹೋಗಿ ಜಾಯ್ನ್ ಆಗಿ, ನಿಮಗೆ ಲೈವ್ ಅಪ್ಡೇಟ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. See voice.